ನಾನೇನು ಮಾಡ್ತಿಲ್ಲ ಕಣ ನಾನೇನ್ ನಾನು ಬೆಳಗ್ಗೆ ಫೋನ್ ಮಾಡಿಲ್ಲ ನಿಮ್ಗೆ ನೀವೇ ಸರಿ ರೆಸ್ಪಾನ್ಸ್ ಮಾಡ್ಲಿಲ್ಲ ಅಷ್ಟೊಂದ್ ಹೇಳ್ತಿದೀನಿ ನೀವೇ ಸರಿ ರೆಸ್ಪಾನ್ಸ್ ಮಾಡ್ಲಿಲ್ಲ ಅಷ್ಟು ಹೇಳ್ತಿದೀನಿ ಮನೆಗೂ ಹೋಗಿಲ್ಲ ಅಣ್ಣ ನನಗೆ ಸ್ವಲ್ಪ ಒಂಥರ ಹಿಂಸೆ ಆಗ್ಬಿಟ್ಟಿದೆ ಅಂತ ಹೇಳಿ ಕೇಳಿಸ್ಕೊ ಜನ ಇದ್ರೆ ಕೂಡ ಬೆಳಗ್ಗೆ ಮಾಡ್ದಾಗ ಚೆನ್ನಾಗಿ ತುಂಬಾ ಜನ ಇದ್ರು ಮುಗಿ ಹೋಗಿ ಮಾತಾಡ್ಸಕ್ಕ ಹಿಂಸೆ ಆಗ್ಬೇಕು ಈಗ ವಿಷಯ ಆಗದ ಹೋಗಿದೆ ಅದ್ ಬೇಡ ಅದ್ ಕುಟ್ಕೊಂಡ್ ಮಾತಾಡೋಣ ಅಂತ ಒಂದ್ರಿ ಆಯ್ತಾ ತಲೆ ಕೆಡ್ಸ್ಕೊಳಕ್ ಹೋಗ್ತಾರೆ ಏನ್ ಮಾಡೋದು ನನಗ್ ಗೊತ್ತಿಲ್ಲ ನಾನು ಅದಕ್ಕೆ ನಿಮ್ಮನ್ನ ಹೇಳಿ ಹೇಳಿ ಅಂತ ರಾತ್ರಿ ಮೆಸೇಜ್ ಹಾಕಿದ್ದೆ ಏನಾದ್ರು ಹೇಳಿ ಏನ್ ಮಾಡೋದು ನನಗ್ ಗೊತ್ತಾಗ್ತಿಲ್ಲ ಅಂತ ಹೇಳಿ ಎದುರುಗಡೆ ಹಂಗ್ ಹೆಂಗ್ ಬಿಟ್ಬಿಡ್ತಾರ ಹೇಳಿ ಇವಾಗ ಅಲ್ಲಿಗೆ ಬರಕ್ ಬಿಟ್ಬಿಡ್ತಾರ ಇವಾಗ ಅಲ್ಲಿಗೆ ಹೆಂಗ್ ಕಳಿಸ್ತಾರ ಕಳ್ಸಲ್ಲ ಇವಾಗ ಅವ್ರ ಮೊದ್ಲೆ ಬೈದಲ್ಲ ಅವ್ರ ಮತ್ತೆ ಏನಾರ ಇದ್ ಮಾಡಿದ್ರೆ ನನಗೂ ಭಯ ಆಯ್ತು ಹೇಳುವಾಟ್ಸ್ಆಪ್ ಕಡೆ ಯಾರು ಗೊತ್ತಾಗ ಏನ್ ಮಾಡ್ಬೇಕು ಅಂತ ಹೇಳುವ ಮಾಡಿ ನನಗೆ ಗೊತ್ತಿಲ್ಲ ನೀವ್ ಹೇಳ್ಬೇಕು ಏನ್ ಮಾಡ್ಲಿ ನೀವ್ ಹೇಳಿ ಸ್ವಲ್ಪ ಸ್ವಲ್ಪ ಅಮೌಂಟ್ ಕೊಟ್ಟು ಕಳಿಸ್ತೀನಿ ಆಯ್ತಾ ಸ್ವಲ್ಪ ನನ್ ಮರ್ಯಾದಿ ಹೋಗುತ್ತಾ ನಂಗೆ ಮಾಡಕ್ ಇಲ್ಲ ಯಾರ ಮರೆಯದ ಹೋಗಲ್ಲ ಕಣೋ ಏನು ಆಗಲ್ಲ ಯಾರಕ್ಕೂ ಗೊತ್ತಿಲ್ಲ ನಾನು ವಿಷಯ ಸುಮ್ಮನೆ ಬಿಟ್ಟು ಬಿಡ್ಬೇಕು ಅದೇ ನಮಗೆ ಒಳ್ಳೆಯದೇ ವಿಷಯ ಹೋಗುತ್ತೀನಿ ಕಣಪ್ಪ ಸ್ವಲ್ಪ ಸಮಾಜದಲ್ಲಿ ಒಳ್ಳೆ ರೀತಿ ಬೆಳೆಸ್ಬೇಕು ಅಂತ ಮಾತಾಡ್ತೀವಿ ಹೌದಾ ನಾನೀಗ ಬೆಲೆ ಇದೆ ಮತ್ತೆ ನಾನೀಗ ಸುಮ್ನೆ ಅವತ್ತು ಕರ್ದಿ ಈ ತರ ಎಲ್ಲ ಆಗುತ್ತೆ ಅಂತ ನನಗೆ ಗೊತ್ತಿರಲಲ್ವಾ ನಾನಿಂಗ್ ಮನೆಗ್ ಬಂದಾಗ್ ಮಾಡಿದ ಒಳ್ಳೆ ಕಡೆ ಕೆಲಸ ಕೊಡ್ಸರಿತ್ತು ಈಗ ನಾಲ್ಕೈದು ಇಲ್ಲಿ ಹಂಗೆಲ್ಲ ಈಗ ಅಂತ ಇದಾಗಿದೆ ನೋಡಣೆ